ಮಾಹಿತಿನ ಕೊಡ್ತಾರೆ ಅಂತ ಹೇಳ್ಬೋದು. ಚರ್ಮ ಕಾಯಿಲೆಗಳು ಅಂತ ಅಂದರೆ ನಿಮಗೆ ಗೊತ್ತಿರುವಂಗೆ ಆಕ್ನೆ ಆಗಿರ್ಬೋದು, ನಿಮಗೆ ಯಾವುದೇ ಥರದ ಸ್ಕಿನ್ ಡಿಸೀಸಸ್ ಇದ್ದರೂ ಈ ಒಂದು ಕಾರ್ಯಕ್ರಮಕ್ಕೆ ಕಾಲ್ ಮಾಡಿ ನೀವು ಡಾಕ್ಟರ್ ಹತ್ರ ಮಾತಾಡ್ಬೋದು. ಹಾಗಿದ್ರೆ ಈ ಸ್ಕಿನ್ ಡಿಸೀಸಸ್ ಯಾಕಾಗಿ ಬರುತ್ತೆ, ಇನ್ನು ಸ್ಕಿನ್ ಡಿಸೀಸಸ್ ಬಂದರೆ ಯಾವ ಥರ ಟ್ರೀಟ್ಮೆಂಟ್ ತಗೋಬೇಕಾಗತ್ತೆ, ಸಂಜೀವಿನಿ ಹೋಮಿಯೋಪತಿಯ ಸ್ಪೆಷಾಲಿಟಿ ಆಫ್ ಟ್ರೀಟ್ಮೆಂಟ್ಸ್ ಏನು, ಸಾಕಷ್ಟು ವಿಚಾರ ತಿಳಿಸ್ಕೊಡೋದಕ್ಕೆ ಸಂಜೀವಿನಿ ಹೋಮಿಯೋಪತಿಯ ಡಾಕ್ಟರ್ ಆಗಿರುವಂತಹ ಡಾಕ್ಟರ್ ರಂಜಿತಾ ಅಶ್ವಥ್ ಅವರಿದ್ದಾರೆ. ಮೊದಲಿಗೋನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ನಮಸ್ತೆ ಡಾಕ್ಟರ್, welcome to the show.
ನಮಸ್ತೆ.
Doctor, main ಆಗಿ ಸರ್ವೇ ಸಾಮಾನ್ಯವಾಗಿ ನಾವು ಕಾಮನ್ ಆಗಿ ಕಾಣುವಂತಹ ಸ್ಕಿನ್ ಡಿಸೀಸಸ್ ಅಂದರೆ ಯಾವುದು ಅಂತ ಹೇಳಿ.
ಓಕೆ, ನೀವು ಹೇಳ್ದಾಗೆ ನಾವು ಇತ್ತೀಚಿನ ದಿನಗಳಲ್ಲಿ ಚರ್ಮದ ಸಮಸ್ಯೆನ, ಹಲವಾರು ಚರ್ಮದ ಸಮಸ್ಯೆನ ನೋಡ್ತಾ ಬರ್ತಿದ್ದೀವಿ. ಚರ್ಮದ ಸಮಸ್ಯೆ ಜೊತೆ ರೆಸ್ಪಿರೇಟರಿ ಸಮಸ್ಯೆಗಳನ್ನು ಕೂಡ ನೋಡ್ತಾ ಬರ್ತಾ ಇದ್ದೀವಿ. ಯಾಕೆ ಇದು ಉಂಟಾಗ್ತಾ ಇರೋದು? ಇವಾಗ ನೀವು ನೋಡ್ಬೋದು, ಒಂದು ಸಿಂಪಲ್ ಅಲರ್ಜಿಯಿಂದ ಹಿಡಿದು ಸೋರಿಯಾಸಿಸ್ ಅಥವಾ ವಿಟಿಲಿಗೋ ಅಂತಕ್ಕಂಥ ಒಂದು ಆಟೋ ಇಮ್ಯೂನ್ ಡಿಸೀಸ್ಗಳನ್ನು ಕೂಡ ನಾವು ನೋಡ್ತಾ ಬರ್ತಾ ಇದ್ದೀವಿ. ಯಾಕೆ ಈ ಥರ ಸಮಸ್ಯೆ ಹೆಚ್ಚಾಗ್ತಿದೆ ಅಂತ ಅಂದರೆ, ನಾನು ಹೇಳುವಂಥ ಮೊದಲನೇ ಕಾರಣ ಜೀವನ ಶೈಲಿ. ಇವಾಗ ನೀವು ನೋಡ್ತಾ ಇರ್ತಕ್ಕಂಥದ್ದು ತುಂಬ ಫಾಸ್ಟ್ ಫುಡ್ಗಳನ್ನು ಸೇವನೆ ಮಾಡ್ತಾ ಇದ್ದಾರೆ, ಅಥವಾ ಜೀವನ ಶೈಲಿಯ ಬದಲಾವಣೆ ಆಗಿರ್ಬೋದು, ಸೆಡೆಂಟ್ರಿ ಲೈಫ್ ಸ್ಟೈಲ್ ಅಂತ ನಾವು ಏನು ಹೇಳ್ತೀವಿ, ಕೂತಲ್ಲೇ ಕೆಲಸ ಮಾಡೋದಾಗಿರ್ಬೋದು, ಬೇರೆ ತರಹದ ಫಿಸಿಕಲ್ ಆಕ್ಟಿವಿಟಿಗಳು ಯಾವಾಗ ಇರಲ್ಲ, ಯಾವಾಗ ರೋಗ ನಿರೋಧಕ ಶಕ್ತಿಗಳು ಕಡಿಮೆ ಆಗತ್ತೆ. ಯಾವುದೇ ಥರದ ಚರ್ಮದ ಕಾಯಿಲೆ ಬರಬೇಕು ಅಂತ ಅಂದರೆ ಮೇನ್ ಆಗಿ ರೋಗ ನಿರೋಧಕ ಶಕ್ತಿಗಳು ಅಂತ ಅಂದರೆ ಇಮ್ಯೂನ್ ಸೆಲ್ಸ್ ಕಡಿಮೆ ಆಗ್ತಕ್ಕಂಥದ್ದನ್ನು ನಾವು ನೋಡ್ತಾ ಬರ್ತೀವಿ. ಡಾಕ್ಟರ್ಸ್ನ ಭೇಟಿ ಮಾಡ್ದಲೇನೆ ಹೋಗ್ಬಿಟ್ಟು ಡ್ರಗ್ಸ್ನ ಪರ್ಚೇಸ್ ಮಾಡೋದನ್ನು ನಾವು ನೋಡ್ತಾ ಬರ್ತೀವಿ. ನಾನು ಮೇನ್ ಆಗಿ ಹೇಳೋದು, ಫಿಫ್ಟೀನ್ ಡೇಸ್ಗಿಂತ ಜಾಸ್ತಿ ಯಾವುದೇ ಚರ್ಮದ ಸಮಸ್ಯೆ ನೋಡ್ತಾ ಇದ್ದೀರಾ, ನಿಮ್ಮ ಸ್ಕಿನ್ನಿನ ಮೇಲೆ ಯಾವುದೇ ಥರದ ಅಲರ್ಜಿ ಆಗಿರ್ಬೋದು, ರ್ಯಾಷಸ್ ಆಗಿರ್ಬೋದು, ಮೋರ್ ದೆನ್ ಫಿಫ್ಟೀನ್ ಡೇಸ್ ಕಾಣಿಸ್ತಿದೆ ಅಂತ ಅಂದರೆ there is a cause behind it. ಯಾವುದೋ ಒಂದು ಕಾರಣಕ್ಕಾಗಿ ಇದು ನಿಮ್ಮ ಚರ್ಮದ ಮೇಲೆ ತೋರಿಸ್ತಾ ಇರ್ತಕ್ಕಂಥದ್ದು. ನಾವು ಇನ್ನೊಂದು ಕೂಡ ಹೇಳ್ತೀವಿ, the skin is the least important organ. So ಚರ್ಮದ ಮೇಲೆ ಯಾವುದೇ ಸಮಸ್ಯೆ ಕಾಣಿಸ್ತಾ ಇದೆ ಅಂತ ಅಂದರೆ ಅದು ನಮ್ಮ ಬಾಡಿ ಸಿಗ್ನಲ್ ಕೊಡ್ತಾ ಇದೆ ಅಂತ ಅರ್ಥ. ಸೊ ಗಮನ ವಹಿಸಬೇಕು ಅಂತ.
ಖಂಡಿತ ಡಾಕ್ಟರ್, ಇದ್ರ ಬಗ್ಗೆ ಮುಂದುವರ್ಸೋರಂತೆ. ಇನ್ನು ವೀಕ್ಷಕರೇ, ಕಾರ್ಯಕ್ರಮದಲ್ಲಿ ಒಬ್ರು ಕಾಲರ್ ಇದ್ದಾರೆ, ಕಾಲರ್ನ ಮಾತಾಡಿಸ್ಬಿಡೋಣ. ಹಲೋ, ನಮಸ್ತೆ.
ರಶ್ಮಿ ಅಂತ, ಮೈಸೂರಿಂದ.
ಓಕೆ, ನಿಮ್ಮ ಸಮಸ್ಯೆ ಏನಿದೆ ನೇರವಾಗಿ ಡಾಕ್ಟರ್ ಹತ್ರ ಮಾತಾಡಿಮಾ.
ನಮಸ್ತೆ ಮೇಡಮ್.
ನಮಸ್ತೆ ಮಾ ರಶ್ಮಿ, ಹೇಳಿ ಏನು ಸಮಸ್ಯೆ ಇದೆ?
ಮೇಡಮ್, ನನಗೆ ಮೊಣಕೈ ಮತ್ತು ಮೊಣಕಾಲು ಹತ್ರ ಹೊಟ್ಟೋಡ್ ಥರ ಉದುರುತ್ತಿದೆ ಮೇಡಮ್. ಚಕ್ಕೆ ಚಕ್ಕೆ ಥರ ಎದ್ದೇಳ್ತಿದೆ.
ಓಕೆ
ನಾಲ್ಕು ವರ್ಷದಿಂದ ಈ ಥರ ಸಮಸ್ಯೆ ಇದೆ ಮೇಡಮ್.
ಓಕೆ ವಯಸ್ಸೇನಮ್ಮ ರಶ್ಮಿ ನಿಮ್ಮದು?
ವಯಸ್ಸು ಬಂದು ಮೂವತ್ತು.
ಓಕೆ, ಇದ್ರ ಸಲುವಾಗಿ ಬೇರೆ ಎಲ್ಲಾದರೂ ಟ್ರೀಟ್ಮೆಂಟ್ನ ತಗೊಂಡಿದ್ದೀರಾ?
ಹೌದು ಮೇಡಮ್, ತುಂಬ ಟ್ರೀಟ್ಮೆಂಟ್ ಮಾಡಿದ್ದೀನಿ, ಆದರೂ ಕಡಿಮೆ ಆಗಿಲ್ಲ ಮೇಡಮ್.
ಓಕೆ, ಇದು ಬಿಟ್ಟು ನಿಮ್ಮ ಫ್ಯಾಮಿಲಿಯಲ್ಲಿ ಈ ಒಂದು ಸಮಸ್ಯೆ ಬೇರೆ ಯಾರಿಗಾದ್ರೂ ಇದೆಯಾ?
ಇಲ್ಲ, ಯಾರಿಗೂ ಸಮಸ್ಯೆ ಇಲ್ಲ.
ಓಕೆ, ನೀವಿವಾಗ ಏನು ಸಿಂಪ್ಟಮ್ಸ್ ಹೇಳ್ತಿದ್ದೀರಾ, ಖಂಡಿತವಾಗ್ಲೂ ಅದು ಸೋರಿಯಾಸಿಸ್ ಸಿಂಪ್ಟಮ್ಸ್ ಹೌದು. ಇದನ್ನ ಸಿಂಪ್ಟಮ್ಯಾಟಿಕಲ್ ರೆಪ್ರೆಸೆಂಟೇಷನ್ ಅಂತ ಕರಿತೀವಿ. ನೀವಿವಾಗ ಏನು ನವೆ ಬರ್ತಾ ಇದೆ ಅಂತ ಹೇಳ್ತಾ ಇದ್ದೀರಾ ಅಥವಾ ಹೊಟ್ಟು ಉದುರುತಾ ಇದೆ ಅಂತ ಹೇಳ್ತಾ ಇದ್ದೀರಾ, ಅದು ಸೋರಿಯಾಸಿಸ್ ಕಾಯಿಲೆಯ ಮುಖ್ಯ ಲಕ್ಷಣ. ಇವಾಗ ಆಲ್ರೆಡಿ ನಿಮಗೆ ನಾಲ್ಕು ವರ್ಷದಿಂದ ಇದೆ, ಬೇರೆ ಕಡೆ ಎಲ್ಲ ಕಡೆ ಟ್ರೀಟ್ಮೆಂಟ್ ತೊಗೊಂಡಿದ್ದೀರಾ. ನನಗೆ ಗೊತ್ತಿರೋ ಪ್ರಕಾರ ಬರೀ ಎಕ್ಸ್ಟರ್ನಲ್ ಅಪ್ಲಿಕೇಶನ್ಸ್ನ ಯೂಸ್ ಮಾಡಿರ್ತೀರಾ, ಹೊರಗಡೆಯಿಂದ ಹಚ್ಚೋ ಆಯಿಂಟ್ಮೆಂಟ್ಸ್ಗಳನ್ನು ಯೂಸ್ ಮಾಡಿರ್ತೀರಾ, ಹೌದಾ?
ಹೌದು ಮೇಡಮ್.
ಓಕೆ, ಇದರಿಂದ ಇನ್ನು ನಾಲ್ಕು ವರ್ಷ ಕೂಡ ಯೂಸ್ ಮಾಡಿ ಗುಣ ಆಗಿಲ್ಲ ಅಂತ ಅಂದರೆ ಇದು ಮೇಲಿಂದ ಮೇಲೆ ಗುಣ ಆಗಂತ ಒಂದು ಸಮಸ್ಯೆ ಅಲ್ಲಮ್ಮ, ಇದು ಒಳಗಡೆಯಿಂದ ಬಂದಿರೋಂಥ ರಕ್ತದಲ್ಲಿ ಇರ್ತಕ್ಕಂಥ ಒಂದು ಸಮಸ್ಯೆ. ಯಾವಾಗ ನಾನು ರಕ್ತದಲ್ಲಿ ಒಂದು ಸಮಸ್ಯೆ ಇದೆ ಅಂತ ಹೇಳ್ತೀನಿ, ಅದಕ್ಕೆ ಇಂಟರ್ನಲ್ ಮೆಡಿಕೇಶನಲ್ ಟ್ರೀಟ್ಮೆಂಟೇನೆ ಹೋಗಬೇಕಿರತ್ತೆ. ಎಕ್ಸ್ಟರ್ನಲಿ ನಾನು ಏನೇ ಮಾಡ್ತಾ ಇದ್ದೀನಿ ಅಂತ ಅಂದ್ರೂ ಇದು ಗುಣ ಆಗಲ್ಲ. ಇದ್ರ ಸಲುವಾಗಿ ಏನೇನು ಟ್ರೀಟ್ಮೆಂಟ್ ತೊಗೊಂಡಿದ್ದೀರಾ, ಕಂಪ್ಲೀಟ್ ಹಿಸ್ಟ್ರಿ ಜೊತೆಗೆ ಏನಾದರೂ ರಿಪೋರ್ಟ್ಸ್ಗಳನ್ನು ಮಾಡಿಸಿದ್ರೆ ರೀಸನ್ಸ್ ರಿಪೋರ್ಟ್ಸ್ ಜೊತೆಗೆ ಬಂದು ಒಮ್ಮೆ ನನ್ನನ್ನು ಭೇಟಿ ಮಾಡಿ ಯಾವ ರೀತಿಯಲ್ಲಿ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಬೇಕಿರತ್ತೆ, ಟ್ರೀಟ್ಮೆಂಟ್ ಪ್ಲ್ಯಾನ್ ಯಾವ ರೀತಿಯಲ್ಲಿ ಮಾಡ್ಕೊಳ್ಬೇಕಿರತ್ತೆ, ಅದ್ರ ಜೊತೆ ನಿಮ್ಮ ಡಯಟ್ರಿ ಚೇಂಜಸ್ ಏನೇನಿರತ್ತೆ ಎಲ್ಲದನ್ನು ನಾನು ತಿಳಿಸ್ಕೊಡ್ತೀನಿ.
ನಮಸ್ತೆ ಸರ್.
ನಮಸ್ತೆ ಮೇಡಮ್,
ನಿಮ್ಮ ಹೆಸರು ಸರ್, ಎಲ್ಲಿಂದ ಬರ್ತಾ ಇದ್ದೀರಾ?
ನಮ್ಮ ಹೆಸರು ಸಿದ್ದೇಶ್ ಅಂತ, ಚಿತ್ರದುರ್ಗದಿಂದ ಬರ್ತಾ ಇರೋದು.
ಈ ಬಿಳಿ ಮಚ್ಚೆ ಅನ್ನೋದು ಎಷ್ಟು ದಿನದಿಂದ ತೊಂದರೆ ಇತ್ತು ಸರ್ ನಿಮಗೆ?
ಮೇಡಮ್, ನನಗಿವಾಗ ಇಪ್ಪತ್ತೆಂಟು ವರ್ಷ. ನನಗೆ ಇಪ್ಪತ್ತೊಂದು ವರ್ಷ ತನಕ ಏನೂ ಕಾಣಿಸ್ಕೊಂಡಿಲ್ಲ. ಇಪ್ಪತ್ತ ಒಂದರಲ್ಲಿದ್ದ ನನಗೆ ಸ್ವಲ್ಪ ಅಲ್ಲಲ್ಲೇ ಇದು ಕಾಣಿಸ್ಕೊಂತು. ಆಮೇಲೆ ಇಂಗ್ಲೀಷ್ ಮೆಡಿಷನ್ ಅಂತ ಇದೆ. ಆವಾಗ ಅಲ್ಲಿ ಇವರು ಡಾಕ್ಟ್ರು ಟ್ರೀಟ್ಮೆಂಟ್ ಎಲ್ಲ ಕೊಟ್ಟರು, ಇನ್ನೂ ಜಾಸ್ತಿ ಸ್ಪ್ರೆಡ್ ಆಯಿತು. ಮುಖದಲ್ಲಿ ಎಲ್ಲ ಕೈಯಲ್ಲೆಲ್ಲ ಸ್ಪ್ರೆಡ್ ಆಯಿತು. ನಾನು ಎಲ್ಲಿ ಟ್ರೀಟ್ಮೆಂಟ್ ಅಂತ ಇದ್ದು ಅವರೇ ಡಾಕ್ಟ್ರು ಹೇಳಿದ್ದು ಹೋಮೋಪತಿಯಲ್ಲಿ ಹೋಗಿ ಟ್ರೈ ಮಾಡಿ, ಅಲ್ಲಿ ಬೇಗ ಇದಾಗುತ್ತೆ ಅಂತ. ಆಮೇಲೆ ಅಲ್ಲಿ ಅಲ್ಲಿಂದ ಇಲ್ಲಿಗೆ ಟ್ರೀಟ್ಮೆಂಟ್ ತೊಗೊತಾ ಇದ್ದೀನಿ. ಇವಾಗ ಒಂದೂವರೆ ವರ್ಷದಿಂದ ತೊಗೊತಾ ಇದ್ದೀನಿ. ಎಲ್ಲ ಮಖದ ಮೇಲೆ ಇದು ಕೈಯಲ್ಲೆಲ್ಲ ಇತ್ತು, ಗುಣ ಆಗಿದೆ. ಇನ್ನೊಂದು ಸಿಕ್ಸ್ ಮಂತು ಕಂಪ್ಲೀಟ್ ಮಾಡೋಕೆ ಹೇಳಿದ್ದಾರೆ, ಮೆಡಿಷನ್ ಕಂಟಿನ್ಯೂ ಮಾಡೋಕೆ ಹೇಳಿದ್ದಾರೆ.
ನನ್ನ ಹೆಸರು ಶಾಂತಮ್ಮ ಅಂತ. ಅರವತ್ತು ವರ್ಷ ಆಗಿದೆ ನನಗೆ. ನಾವು ಮಾಗಡಿಲಿರೋದು. ನಾವು ಎರಡು ವರ್ಷ ಆಯಿತು ನನಗೆ ಕಾಲು ನೋವೇ ಬಂದು. ಕೆರ್ದಿತ್ತವೆಲ್ಲ ಗಾಯ ಆಗುತ್ತೆ. ಗಾಯ ಆದರೆ ಮತ್ತೆ ಅದು ಒಂದು ಒಂದ್ರ ಪಕ್ಕ ಒಂದ್ರ ಪಕ್ಕ ಹರ್ಡ್ಕೊ ಹರ್ಡ್ಕೋತಾ ಇತ್ತು. ನಾನು ಸುಮಾರು ಹಾಸ್ಪಿಟ್ಲಲ್ಲೆಲ್ಲ ತೋರಿಸಿ ತೋರಿಸಿ ಎಲ್ಲ ಮಾಡಿದೆ. ಒಂದು ಹಾಸ್ಪಿಟ್ಲಲ್ಲಿ ಸ್ಕಿನ್ ತೊಗೊಂಡೋಗಿ ಬಯೋಸ್ಪಿನ್ ಮಾಡಿಸಿದ್ರು, ಅದು ಎಲ್ಲ ಮಾಡಿದೆ. ಏನು ಮಾಡಿದ್ರೂ ಪ್ರಯೋಜನ ಆಗಲಿಲ್ಲ. ಮತ್ತೆ ತಿರ್ಗಾ ನನಗೆ ಅದೇ ಇನ್ನು ಆಗಲ್ಲ ಅಂತೇಳಿ ಸುಮ್ಮನೆ ಸೋತ್ಬಿಟ್ಟಿದೆ. ಆಮೇಲೆ ನನ್ನ ಫ್ರೆಂಡೊಬ್ಬರು ಮ ಮಲ್ಲೇಶ್ವರದಲ್ಲಿ ಸಂಜೀವಿನಿ ಹಾಸ್ಪಿಟ್ಲ್ ಐತೆ ನೋಡಿ, ಅಲ್ಲಿಗೋದ್ರೆ ತುಂಬ ಚೆನ್ನಾಗಿ ನೋಡ್ತಾರೆ, ಅಲ್ಲಿ ನಿನಗೆ ವಾಸಿ ಆಯ್ತದೆ ಅಂತ ಹೇಳಿದ್ರು. ನಾನು ಅಲ್ಲಿ ಬಂದು ಅಲ್ಲಿಂದ ಬಂದು ನನ್ನ ಮೊಮ್ಮಗನ ಕರ್ಕೊ ಬಂದೆ ನನ್ನ ಜೊತೇಲಿ. ಟ್ರೀಟ್ಮೆಂಟ್ ಒಂದು ತಿಂಗಳು ತಗೊಂಡೆ. ಆವಾಗ ನನಗೆ ನಾರ್ಮಲ್ ಅನ್ನಿಸ್ತು. ಮತ್ತೆ ತಿರ್ಗಿ ಎರಡು ಎರಡು ತಿಂಗಳು ಮಾತ್ರೆ ಕೊಟ್ಟರು, ಆಯಿಂಟ್ಮೆಂಟ್ ಕೊಟ್ಟರು. ಇವಾಗ ಚೆನ್ನಾಗಾಗಿದ್ದೀನಿ, ನಾನು ನಾರ್ಮಲ್ ಆಗಿದ್ದೀನಿ, ಪರವಾಗಿಲ್ಲ ನನಗೀಗ.
ಸೋರಿಯಾಸಿಸ್ ಬರೋದಕ್ಕೆ ಮುಖ್ಯ ಕಾರಣಗಳು ಅಂದ್ರೆ ಏನ್ ಹೇಳ್ತೀರಾ ಡಾಕ್ಟರ್?
ಸೋರಿಯಾಸಿಸ್ ಅನ್ನೋ ಒಂದು ಮೇನ್ ಡಿಸೀಸ್ ಕಂಡೀಷನ್ಗೆ ನಾವು ಬಂದಾಗ ಇದು ತುಂಬ ಸ್ಟ್ರಾಂಗ್ ಫ್ಯಾಮಿಲಿ ಹಿಸ್ಟ್ರಿ ಇತ್ತು ಅಂತ ಅಂದರೆ, ಅಂದರೆ ಫ್ಯಾಮಿಲಿನಲ್ಲಿ ರಕ್ತ ಸಂಬಂಧಿಗಳಲ್ಲಿ ತಂದೆಗಾಗಿರ್ಬೋದು, ಅಜ್ಜಿ ತಾತಂದ್ರಿಗಾಗಿರ್ಬೋದು, ತಾಯಿ ಕಡೆ ಯಾರಿಗಾದ್ರೂ ಆಗಿರ್ಬೋದು, ಈ ಒಂದು ಸಮಸ್ಯೆ ಕಾಣಿಸ್ತಿದೆ ಅಂತ ಅಂದರೆ ನೆಕ್ಸ್ಟ್ ಜನ್ರೇಷನಲ್ಲಿ ಬರೋದು ಖಂಡಿತವಾಗ್ಲೂ ಕಾಮನ್ ಅಂತ ನಾನು ಹೇಳ್ತೀನಿ. But it doesn't mean like ತಂದೆ ತಾಯಿಲಿದ್ರೆ ಮಕ್ಕಳಿಗೆ ಬರಲೇಬೇಕು ಅಂತ, ಬಟ್ ಬರುವಂಥ ಸಾಧ್ಯತೆ ಖಂಡಿತವಾಗ್ಲೂ ಜಾಸ್ತಿ ಇರತ್ತೆ. ಸೊ ಯಾವಾಗ ಫ್ಯಾಮಿಲಿ ಹಿಸ್ಟ್ರಿ ಸ್ಟ್ರಾಂಗ್ ಆಗಿದೆ, ಆ ನೆಕ್ಸ್ಟ್ ಜನ್ರೇಷನ್ಲೇ ನಾವು ಸೋರಿಯಾಸಿಸ್ನ ನೋಡ್ತಾ ಬರ್ತೀವಿ. ಇಂಥ ಪೇಷಂಟ್ಸ್ ನೆಗ್ಲೆಕ್ಟ್ ಮಾಡಕೂಡ್ದು ಅಂತ ನಾನು ಹೇಳ್ತೀನಿ. Because already the tendency is set. ಯಾವಾಗ ಒಂದು ಟೆಂಡೆನ್ಸಿ ಸೆಟ್ ಆಗಿದೆ, ಯಾವಾಗ ಸಿಂಪ್ಟಮ್ಯಾಟಿಕ್ ವೇರಿಯೇಷನ್ ಆಗ್ತಿದೆ, ಸಿಂಪ್ಟಮ್ ಪ್ರಕಾರ ಮೇನ್ ಆಗಿ ನಾನು ಹೇಳಿದೆ ಸೋರಿಯಾಸಿಸಲ್ಲಿ ಕಾಣ್ತಕ್ಕಂಥ ಮುಖ್ಯ ಲಕ್ಷಣ ನವೆ ಬರ್ತಕ್ಕಂಥದ್ದು. ಚರ್ಮದ ಮೇಲೆ ತುಂಬ ಜನ ಬಂದು ಹೇಳ್ತಾರೆ ಬಿಗಿ ಆಗೋದಾಗಿರ್ಬೋದು, ಚರ್ಮ ಬಿಗಿ ಆಗೋದಾಗಿರ್ಬೋದು, ಚರ್ಮ ಗಟ್ಟಿಯಾಗಿರೋದಾಗಿರ್ಬೋದು, ಅಲ್ಲಲ್ಲಿ ರ್ಯಾಷಸ್ ಆಗಿ ಚಿಕ್ಕ ಗುಳ್ಳೆಯಿಂದ ಸ್ಟಾರ್ಟ್ ಆಗೋದನ್ನ ನೋಡ್ತಾ ಬರ್ತೀವಿ. ಯಾವಾಗ ಅದು ಚಿಕ್ಕ ಗುಳ್ಳೆಯಿಂದ ಸ್ಟಾರ್ಟ್ ಆಗತ್ತೆ, ಅದೇ ರೀತಿಯಲ್ಲಿ ಅಗಲ ಆಗಿ ಅದರಿಂದ ಪುಡಿ ಪುಡಿಯಾಗಿ ಹೊಟ್ಟುದ್ರದನ್ನ ನೋಡ್ತಾ ಬರ್ತೀವಿ. ಸೊ ಫ್ಯಾಮಿಲಿ ಹಿಸ್ಟ್ರಿ ಇರ್ತಕ್ಕಂಥ ಪೇಷಂಟ್ಸಲ್ಲಿ ಇದು ಕಾಣಿಸ್ಕೊಳ್ತಾ ಇದೆ ಅಂತ ಅಂದರೆ ನೆಗ್ಲೆಕ್ಟ್ ಮಾಡೋದು ಬೇಡ ಅಂತ ನಾನು ಹೇಳ್ತೀನಿ. ಜೆನೆಟಿಕ್ ವೇರಿಯೇಷನ್ಸ್ ಅಥವಾ ಹಾರ್ಮೋನಲ್ ಚೇಂಜಸ್ಸಿಂದ ಕೂಡ ನಾವೀ ಒಂದು ಸಮಸ್ಯೆ ಬರೋದನ್ನ ನೋಡ್ತಾ ಬರ್ತೀವಿ. ನಾನು ಮುಂಚೆ ಹೇಳ್ದ ಹಾಗೆ ಓವರ್ the counter drugs ತುಂಬ ಯೂಸ್ ಮಾಡ್ತಾ ಇದ್ದಾರೆ, ಎಸ್ಪೆಷಲಿ ಎಕ್ಸ್ಟರ್ನಲ್ ಅಪ್ಲಿಕೇಶನ್ ಅಥವಾ ಲೋಕಲ್ ಅಪ್ಲಿಕೇಶನ್ ಅಂತ ನಾವೇನು ಹೇಳ್ತೀವಿ. ಆಯಿಂಟ್ಮೆಂಟ್ಸ್ ಆಗಿರ್ಬೋದು, ಯಾವ ಥರದ ಲೋಷನ್ಸ್ ಆಗಿರ್ಬೋದು. ಈಗ ನೀವು ನೋಡ್ತಿರೋ ಪ್ರಕಾರ ಮಾರ್ಕೆಟಲ್ಲಿ ಹಲವಾರು ಥರದ ಲೋಷನ್ಸ್ ಆಗಿರ್ಬೋದು, ಆಯಿಂಟ್ಮೆಂಟ್ಸ್ ಆಗಿರ್ಬೋದು ಹೊರಗೆ ಬರ್ತಿದೆ ಬೇರೆ ಬೇರೆ ಕಾರಣಗಳಿಂದ.
ಓಕೆ ಡಾಕ್ಟರ್, ಇನ್ನಷ್ಟು ಇನ್ಫಾರ್ಮೇಶನ್ ಕೇಳ್ತೀನಿ. ಆದರೆ ಕಾರ್ಯಕ್ರಮದಲ್ಲಿ ಮತ್ತೊಬ್ರು ಕಾಲರ್ ಇದ್ದಾರೆ, ಮಾತಾಡ್ಸೋಣ ಅವ್ರನ್ನ. ಹಲೋ, ನಮಸ್ತೆ.
ನಮಸ್ತೆ ಮೇಡಮ್.
ಹೆಸರು ಹೇಳಿಮಾ?
ಶಾಂತ ಅಂತ,
ಎಲ್ಲಿಂದ ಕಾಲ್ ಮಾಡ್ತಿರೋದು ನೀವು?
ಬೆಂಗಳೂರಿಂದ ಮೇಡಮ್.
ಸರಿ, ನಿಮ್ಮ ಸಮಸ್ಯೆ ಏನಿದೆ ನೇರವಾಗಿ ಡಾಕ್ಟರ್ ಹತ್ರ ಮಾತಾಡಿಮಾ.
ಮೇಡಮ್, ನನಗೆ ಬಿಳಿ ಮಚ್ಚೆಗಳು ಕಂಡು ಬರ್ತಿದೆ ಮೇಡಮ್.
ಓಕೆ, ಯಾವಾಗಿಂದ ಈ ಸಮಸ್ಯೆ ನೋಡ್ತಾ ಇರೋದು ನೀವು?
ಮೇಡಮ್, ನಾನು ಒಂದು ಎರಡು ವರ್ಷದಿಂದ ನೋಡ್ತಿದ್ದೀನಿ. ಅದೇ ನನ್ಗೆ ಅಷ್ಟೊಂದೇನು ಇರಲಿಲ್ಲ, ಸಣ್ಣ ಸಣ್ಣ ಚುಕ್ಕಿಗಳಷ್ಟೇ ಇತ್ತು.
ಓಕೆ ಓಕೆ,
ಅದು ಏನು ನನಗೆ ಸಮಸ್ಯೆ ಏನೂ ಆಗಿಲ್ಲ. ಆದರೆ ಇವಾಗ ತುಟಿ ಮೇಲೆ ಬರ್ತಿದೆ ಮೇಡಮ್.
ಶುರು ಆಗಿದ್ದು ಎಲ್ಲಮ್ಮ?
ಮೇಡಮ್, ಫಸ್ಟ್ ನಾನು ಅಬ್ಸರ್ವ್ ಮಾಡಿದ್ದು ಬಂದ್ಬಿಟ್ಟು ಬೆನ್ನ ಹಿಂದ್ಗಡೆ, ಇವಾಗ ತುಟಿ ಮೇಲೆಲ್ಲ ಆಗ್ತಿದೆ.
ಓಕೆ
ಅದು ಜಾಸ್ತಿ ಆಗ್ತಿದೆ ಅಂತ ಅನ್ನಿಸ್ತಿದೆ ಮೇಡಮ್.
ಓಕೆ, ಇವಾಗ ನೀವೇನು ಒಂದು ಸಿಂಪ್ಟಮ್ನ ಹೇಳ್ತಾ ಇದ್ದೀರಲ್ಲ, ಏನು ಬಿಳಿ ಮಚ್ಚೆ ಕಾಣಿಸ್ತಾ ಇದೆ ಚರ್ಮದ ಮೇಲೆ ಅಂತ ಹೇಳ್ತಾ ಇದ್ದೀರಾ, ಆ ಒಂದು ಸಮಸ್ಯೆನ ನಾವು ವಿಟಿಲಿಗೋ ಅಂತ ಕರಿತೀವಿ ಮೆಡಿಕಲ್ ಭಾಷೆಯಲ್ಲಿ. ಈ ಒಂದು ಸಮಸ್ಯೆ ಕಾರಣ ಆಗೋದು ಹಾರ್ಮೋನ್ಗಳ ಇಂಬ್ಯಾಲೆನ್ಸಿಂದ. ನಮಗೆ ಚರ್ಮಕ್ಕೆ ಬಣ್ಣವನ್ನು ಕೊಡ್ತಕ್ಕಂಥ ಹಾರ್ಮೋನ್ಗಳು ಯಾವಾಗ ಕಡಿಮೆ ಆಗ್ತಾ ಹೋಗತ್ತೆ, ಆವಾಗ ಈ ಒಂದು ಸಮಸ್ಯೆ ಆಗೋದನ್ನ ನಾವು ನೋಡ್ತಾ ಬರ್ತೀವಿ. ಸೊ ಇದ್ರ ಸಲುವಾಗಿ ನಾನು ಹೇಳ್ದಾಗೆ ಇದು ಇದು ಒಂದು ಕೂಡ ಆಟೋ ಇಮ್ಯೂನ್ ಡಿಸೀಸ್. ಸೊ ಇದಕ್ಕೆ ಎಕ್ಸ್ಟರ್ನಲಿ ನಾವೇನೇ ಮಾಡ್ತಾ ಇದ್ದೀವಿ ಅಂತ ಅಂದ್ರೂ ಇದು ಪ್ರಯೋಜನಕ್ಕೆ ಬರಲ್ಲ. ಇದಕ್ಕೆ ಇಂಟರ್ನಲ್ ಟ್ರೀಟ್ಮೆಂಟಿನ ಅವಶ್ಯಕತೆ ಇರತ್ತೆ. ಯಾವಾಗ ನಾವು ಆ ಹಾರ್ಮೋನ್ ಲೆವೆಲನ್ನು ಕರೆಕ್ಟ್ ಮಾಡ್ತಾ ಬರ್ತೀವಿ, ನಾನು ಹೇಳ್ದಂಗೆ ಮೆಲನಿನ್ ಅನ್ನೋ ಒಂದು ಹಾರ್ಮೋನು ಚರ್ಮಕ್ಕೆ ಬಣ್ಣವನ್ನು ಕೊಡ್ತಕ್ಕಂಥ ಹಾರ್ಮೋನ್. ಯಾವಾಗ ನಾವು ಬಣ್ಣವನ್ನು ಕೊಡ್ತಕ್ಕಂಥ ಹಾರ್ಮೋನನ್ನು ಸರಿ ಮಾಡ್ತಾ ಬರ್ತೀವಿ, because ನೀವೇನೇ ಎಕ್ಸ್ಟರ್ನಲಿ ತಗೊಳ್ತಾ ಇದ್ದೀರಾ ಅಂತ ಅಂದ್ರೂ ಅದು ಎಕ್ಸ್ಟರ್ನಲ್ ಹಾರ್ಮೋನಲ್ ಸಪ್ಲಿಮೆಂಟ್ ಇರುತ್ತೆ. ಬಟ್ ನಾವು ಸಪ್ಲಿಮೆಂಟ್ ತಗೊಳ್ಳೋದ್ರ ಬದಲು ಆ ಹಾರ್ಮೋನ್ ಕರೆಕ್ಟಾಗಿ ಉತ್ಪತ್ತಿ ಆಗೋ ಥರ ನೋಡ್ಕೋಬೇಕು. ಏನೇನು ರಿಪೋರ್ಟ್ಸ್ಗಳನ್ನು ಮಾಡಿಸಿದ್ದೀರಾ ಅದನ್ನೆಲ್ಲ ತೊಗೊಂಡ್ಬಿಟ್ಟು, ರೀಸೆಂಟ್ ರಿಪೋರ್ಟ್ಸ್ ಏನಿದೆ ಅದನ್ನೆಲ್ಲ ತೊಗೊಂಡ್ಬಿಟ್ಟು ನನ್ನ ಹತ್ರ ಒಮ್ಮೆ ಬನ್ನಿ. Based on the clinical examination ಯಾವ ಸ್ಟೇಜಲ್ಲಿ ಇದೆ, ಆಲ್ರೆಡಿ ಸ್ಪ್ರೆಡ್ ಡೇಟ್ ಸ್ಟಾರ್ಟ್ ಆಗಿದೆಯಾ ಇಲ್ವಾ, ಇದಕ್ಕೆ ಯಾವ ರೀತಿಯಲ್ಲಿ ಟ್ರೀಟ್ಮೆಂಟ್ ತೊಗೊಳ್ಬೇಕಿರತ್ತೆ, ಅದರ ಜೊತೆಗೆ ಏನು ಡಯಟ್ರಿ ಚೇಂಜಸ್ನ ಮಾಡ್ಕೊಳ್ಬೇಕಿರತ್ತೆ. Because diet ಅಂತಕ್ಕಂಥದ್ದು ಈ ವಿಟಿಲಿಗೋ ಅನ್ನೋ ಒಂದು ಸಮಸ್ಯೆಗೆ ಭಾಳ ಮುಖ್ಯವಾದಂಥದ್ದು. ಸೊ ಯಾವ ರೀತಿಯಲ್ಲಿ ನೀವು ಡಯಟ್ ಚೇಂಜಸ್ ಮಾಡ್ಕೊಳ್ಬೇಕಿರತ್ತೆ ಅಂತ ಎಲ್ಲದನ್ನು ನಾನು ಹೇಳ್ತೀನಿ. ಒಮ್ಮೆ ಬಂದು ನನ್ನನ್ನು ಭೇಟಿ ಮಾಡಿ.
ನನ್ನ ಹೆಸರು ಶಾಂತಮ್ಮ, ನನ್ನ ಏಜು ಐವತ್ತೇಳು. ನಾವು ಬೆಳ್ಳೂರು ಕ್ರಾಸಿಂದ ಬಂದಿದ್ದೀವಿ. ನನಗೆ ಮೈಗೆಲ್ಲ ಕಡ್ತಾ ನೆವೆ ಎಲ್ಲ ಇತ್ತು. ನಾವು ಮಂಡ್ಯ ಮೈಸೂರಿಂದ ತೋರಿಸಿದ್ದೀವಿ. ಅಲ್ಲಿ ತೋರಿಸಿದ್ರು ಏನು ಉಪಯೋಗ ಆಗಲಿಲ್ಲ. ಇಲ್ಲಿ ನಮಗೆ ಯಾರು ಹೇಳಿದ್ರು Sanjeevini Homeopathy ಆಸ್ಪತ್ರೆ ತೋರಿಸಿ ಇಲ್ಲಿ ಅಂತ ಹೇಳಿದ್ರು. ಇಲ್ಲಿ ಆರು ತಿಂಗಳಾಯಿತು ನನ್ನ ಮೆಡಿಸಿನ್ ತಗೊಂಡು. ನನಗೆ ಇವಾಗ ಮೈಯೆಲ್ಲ ಆರಾಮಿದೆ.
मेरा नाम श्रवण कुमार है और मैं बिहार से हूँ। मुझे पिछले कई सालों से राइनाइटिस प्रॉब्लम था और स्किन रैशेज एलर्जी का प्रॉब्लम था। मैंने कई जगह ट्राई किया लेकिन मुझे कुछ इम्प्रूवमेंट नहीं दिखा। लेकिन मैंने संजीवनी एक दिन गूगल के थ्रू Sanjeevini Homeopathy में मुझे पता चला और मैं यहाँ आकर डॉक्टर प्रदीप सर से कंसल्ट किया और फिर मेडिसिन स्टार्ट किया। मुझे पिछले दो तीन महीने में मेडिसिन के थ्रू इम्प्रूवमेंट हुई है और मैं ट्रीटमेंट कंटिन्यू रखा हूँ। इसके लिए डॉक्टर संजीव सर और Sanjeevini Homeopathy को thanks करता हूँ।
ಇನ್ನು ಡಾಕ್ಟರ್, ಸೋರಿಯಾಸಿಸ್ ಈಗ ನಾರ್ಮಲ್ ಆಗಿ ಕಾಂಪ್ಲಿಕೇಶನ್ಸ್ ಅಂತ ಅಂದರೆ ಏನಂತ ತಿಳಿಸ್ತೀರಾ?
ಓಕೆ, ಸೊ ನಾನು ಮುಂಚೆ ಹೇಳ್ದಾಗೆ based on different types of psoriasis ನಾವು ಕಾಂಪ್ಲಿಕೇಶನ್ಸ್ನ ನೋಡ್ತಾ ಬರ್ತೀವಿ. ಬಟ್ ಎಲ್ಲ ಸೋರಿಯಾಸಿಸ್ ಪೇಷಂಟ್ಸಲ್ಲಿ ಇವಾಗ ಫಾರ್ ಸೇ ಒಂದು ಐದು ವರ್ಷಕ್ಕಿಂತ ಜಾಸ್ತಿ, ಹತ್ತು ವರ್ಷ, ಹದಿನೈದು ವರ್ಷಕ್ಕಿಂತ ಜಾಸ್ತಿ ಯಾರು ಸಫರ್ ಮಾಡ್ತಾ ಇದ್ದಾರೆ ಅವರಲ್ಲಿ ಸೋರಿಯಾಟಿಕ್ ಆರ್ಥ್ರೈಟಿಸ್ ಅನ್ನೋ ಒಂದು ಸಮಸ್ಯೆನ ನೋಡ್ತಾ ಬರ್ತೀವಿ. ನಾನು ಹೇಳ್ದಾಗೆ ಸೆವೆನ್ ಲೇಯರ್ಸ್ ಆಫ್ ಸ್ಕಿನ್ ಇದೆ. ಯಾವಾಗ ಕಂಪ್ಲೀಟ್ ಆಲ್ ಲೇಯರ್ಸ್ ಆಫ್ ಸ್ಕಿನ್ಗೆ ಪೆನೆಟ್ರೇಟ್ ಆಗತ್ತೆ ಕಾಯಿಲೆ, ನಾನು ಹೇಳ್ದಂಗೆ this is a auto immune disease. ಯಾವಾಗ ಅದು ಒಳಗಡೆನೆ ಬೆಳೀತಾ ಹೋಗತ್ತೆ, ನಾವು ಅವಾಗ ಏನಾಗತ್ತೆ ಅಂತ ಅಂದರೆ ಬೋನ್ಸ್ಗಳಿಗೆ ಅಂದರೆ ಎಲುಬುಗಳಿಗೆ ತಲುಪ್ತಕ್ಕಂಥದ್ದನ್ನು ನೋಡ್ತಾ ಬರ್ತೀವಿ. ಯಾವಾಗ ಈ ಒಂದು ಕಾಯಿಲೆ ಎಲುಬಿಗೆ ಬಂದು ಮುಟ್ಟತ್ತೆ ಅದನ್ನು ನಾವು ಸೋರಿಯಾಟಿಕ್ ಆರ್ಥರೈಟಿಸ್ ಅಂತ ಕರಿತೀವಿ. ನೀವು ಆಲ್ರೆಡಿ ನೋಡಿರ್ಬೋದು ಈ ಕೀಲು ನೋವನ್ನ ಏನೋ ಒಂದು ಸಮಸ್ಯೆ ಇದೆ. This is one of the common disease condition. ಈಗ ವಯಸ್ಸಾದವರಲ್ಲಿ ನಡಿಲಿಕ್ಕೆ ಆಗಲ್ಲ, ಮಂಡಿ ನೋವು ಇರ್ತಕ್ಕಂಥದ್ದಾಗಿರ್ಬೋದು, ಅಥವಾ ಬೆಳಗ್ಗೆ ಎದ್ದ ತಕ್ಷಣ ಎಲ್ಲ ಜಾಯಿಂಟ್ಗಳಲ್ಲಿ ನೋವಿರ್ತಕ್ಕಂಥದ್ದಾಗಿರ್ಬೋದು. This this is called as arthritis. ಯಾವಾಗ ಸೋರಿಯಾಸಿಸ್ ಹೆಚ್ಚಿನ ಪ್ರಮಾಣದಲ್ಲಿ ಒಳಗಡೆನೆ ಬೆಳೀತಾ ಬರತ್ತೆ, ಯಾವಾಗ ಅದಕ್ಕೆ ಕ್ಯೂರ್ ಮಾಡ್ಕೊಳ್ಳಲ್ಲ, treatment correct way of treatment ಇರಲ್ಲ, ಅಥವಾ ಯಾವಾಗ ಕಂಡೀಷನನ್ನು ಸಪ್ರೆಸ್ ಮಾಡ್ತಾ ಬರ್ತಾರೆ, ಆಗ ನಾವು ಸೋರಿಯಾಟಿಕ್ ಆರ್ಥ್ರೈಟಿಸ್ ಆಗೋದನ್ನು ನೋಡ್ತಾ ಬರ್ತೀವಿ. ಇದರ ಜೊತೆ ಇನ್ನೊಂದು ಟೈಪ್ ಆಫ್ ಸೋರಿಯಾ ಸೋರಿಯಾಸಿಸ್ ಇದೆ, ನಾವು ಅದನ್ನು ಎರಿಥ್ರೋಮ್ಯಾಟಿಕ್ ಸೋರಿಯಾಸಿಸ್ ಅಂತ ಕರಿತೀವಿ. ಈ ಒಂದು ಸಮಸ್ಯೆನಲ್ಲಿ ಏನಾಗತ್ತೆ ಅಂತ ಅಂದರೆ ಚಿಕ್ಕ ಕೆಂಪು ಗುಳ್ಳೆಯಾಗಿ ಸ್ಟಾರ್ಟ್ ಆಗೋದನ್ನು ನೋಡ್ತಾ ಬರ್ತೀವಿ. ಇದು ಕೂಡ ನಾನು ಹೇಳ್ದಾಗೆ ಇಡೀ ಶರೀರಕ್ಕೆ ತುಂಬ ಬೇಗ ಹರಡ್ತಕ್ಕಂಥ ಒಂದು type of psoriasis. ಯಾವಾಗ ಇದು ಜಾಸ್ತಿ ಆಗ್ತಾ ಬರುತ್ತೆ, ಕಾರ್ಡಿಯಾಕ್ ಕಂಡೀಷನ್ಸನ್ನು ನಾವು ನೋಡ್ತಾ ಬರ್ತೀವಿ, ಅಥವಾ ಕಾರ್ಡಿಯಾಕ್ ಅಬ್ನಾರ್ಮ್ಯಾಲಿಟೀಸ್ ಅಥವಾ ಕಾರ್ಡಿಯಾಕ್ ಡಿಸೀಸ್ ಅಂತ ಕರಿತೀವಿ. ಹೃದಯಕ್ಕೆ ಸಂಬಂಧಪಟ್ಟಂಥ ಹಲವಾರು ಕಾಯಿಲೆಗಳನ್ನು ನಾವು ನೋಡ್ತಾ ಬರ್ತೀವಿ. ಸೊ ಇದೊಂದೇ ತ ಕಾಂಪ್ಲಿಕೇಶನ್ ಅಂತ ಅಲ್ಲ, ನಾನು ಹೇಳ್ದಾಗೆ ಯಾವಾಗ ಒಂದು ಡಿಸೀಸ್ಡ್ ಕಂಡೀಷನ್, ಎಸ್ಪೆಷಲಿ ಸ್ಕಿನ್ ಕಂಡೀಷನನ್ನು ನೆಗ್ಲೆಕ್ಟ್ ಮಾಡ್ತಾ ಬರ್ತೀರಾ, ನಮ್ಮ ರೋಗ ನಿರೋಧಕ ಶಕ್ತಿಗಳು ಇನ್ನು ಡಿಟೀರಿಯೋರೇಟ್ ಆಗ್ತಾ ಹೋಗತ್ತೆ. ಯಾವಾಗ ಡಿಟೀರಿಯರೇಟ್ ಆಗ್ತಾ ಹೋಗತ್ತೆ, ಬೇರೆ ಕಾಯಿಲೆಗಳಿಗೆ it's a root. ಬರೀ ಇದೊಂದು ಸ್ಕಿನ್ ಸಮಸ್ಯೆ ಅಂತ ಅಲ್ಲ, ಡಯಾಬಿಟಿಸ್ ಆಗಿರ್ಬೋದು, ಥೈರಾಯ್ಡ್ ಆಗಿರ್ಬೋದು, ಅಥವಾ ಬೇರೆ ಹಲವಾರು ರೆಸ್ಪಿರೇಟರಿ ಕಂಡೀಷನ್ಸ್ ಆಗಿರ್ಬೋದು. Because ನಮ್ಮ ಎಲ್ಲ ಕಾಯಿಲೆಗಳನ್ನು ದೇಹಕ್ಕೆ ಬರ್ದಿರೋ ಹಾಗೆ ತಡಿತಕ್ಕಂಥದ್ದು ನಮ್ಮ ಇಮ್ಯೂನ್ ಸೆಲ್ಸ್. ಯಾವಾಗ ಅದರ ಸ್ಟೇಟಸ್ ಕಡಿಮೆ ಆಗ್ತಾ ಹೋಗ್ತಾ ಇದೆ, ಯಾವಾಗ ಅದು ಡಿಟೀರಿಯೋರೇಟ್ ಆಗ್ತಾ ಹೋಗ್ತಾ ಇದೆ, ಬೇರೆ ಎಲ್ಲ ಕಂಡೀಷನ್ಸ್ಗಳಿಗೆ ಅದು ಒಂದು ಕಾಸ್ ಆಗ್ತಾ ಹೋಗತ್ತೆ. ಸೊ ಯಾವಾಗ್ಲೂ ನಮ್ಮ ಇಮ್ಯೂನ್ ಸೆಲ್ಸ್ನ ಜಾಸ್ತಿ ಮಾಡ್ಕೊಳ್ಳೋ ಥರ ಟ್ರೀಟ್ಮೆಂಟ್ ಹೋಗಬೇಕೇ ಹೊರತು ಬರೀ ಸೂಪರ್ಫಿಷಿಯಲ್ಸ್ ಟ್ರೀಟ್ಮೆಂಟ್ ತೊಗೊಳ್ಳೋದು ಒಳ್ಳೆಯದಲ್ಲ ಅಂತ ನಾನು ಹೇಳ್ತೀನಿ.
ಶೋರ್ ಡಾಕ್ಟರ್, ಇನ್ನು ಕಾರ್ಯಕ್ರಮಕ್ಕೆ ಬಂದು ಸಾಕಷ್ಟು ಇನ್ಫಾರ್ಮೇಶನ್ ಕೊಟ್ಟಿದ್ದಕ್ಕಾಗಿ thank you so much ನಿಮಗೆ.
Thank you.
ಇನ್ನು ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ. ಈ ಕಾರ್ಯಕ್ರಮ ಇಲ್ಲೇ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಕಾರ್ಯಕ್ರಮದಲ್ಲಿ ಸಿಗ್ತೀನಿ. ನಮಸ್ಕಾರ.
ನಮಸ್ತೆ ಅಮ್ಮ.
ನಮಸ್ತೆ ಮೇಡಮ್.
ಎಷ್ಟು ದಿನದಿಂದ ಟ್ರೀಟ್ಮೆಂಟ್ ತಗೋತಾ ಇದ್ದೀರಾ?
ನಾವು ಒಂದು ಫೋರ್ ಮಂತ್ಸಿಂದ ತೊಗೊತಾ ಇದ್ದೀವಿ ಮೇಡಮ್.
ಏನು ತೊಂದರೆಗೋಸ್ಕರ ತಗೋತಾ ಇದ್ದೀರಮ್ಮ ಇಲ್ಲಿ?
ನಮಗೆ ಸೋರಿಯಸ್ ಪ್ರಾಬ್ಲಮ್ ಇತ್ತು ಮೇಡಮ್, ತುಂಬ ನೋವೇ ಆಗ್ತಾಯಿತ್ತು. ಎಲ್ಲಿ ಬೇರೆ ಕಡೆ ಎಲ್ಲ ತೋರಿಸಿದ್ವಿ, ಈ ಥರ ಹುಟ್ಟುಟ್ಟು ಥರ ಎಲ್ಲ ಬರ್ತಾಯಿತ್ತು. ಬೇರೆ ಕಡೆ ಎಲ್ಲ ತೋರಿಸಿದ್ವಿ, ಎಲ್ಲೂ ನಮಗೆ ಸರಿ ಅನ್ನಿಸ್ಲಿಲ್ಲ, ಪ್ರಾಬ್ಲಮ್ ಏನು ಸಾಲ್ವ್ ಆಗಲಿಲ್ಲ. ಬಟ್ ಯಾರೋ ಇಲ್ಲಿ ಅಡ್ರೆಸ್ ಹೇಳಿದ್ರು, ಬಂದ್ವಿ.
ಹೇಗೆ?
ಡಾಕ್ಟರ್ಸ್ ಎಲ್ಲ ತುಂಬ ಚೆನ್ನಾಗಿ ಕೋಆಪ್ರೇಟ್ ಮಾಡ್ತಾರೆ, ನಮ್ಗೆ ತುಂಬ ಹೆಲ್ಪ್ ಆಗಿದೆ ಇಲ್ಲಿ.
ಹಾಂ.
ಚಿನ್ನ ಕೊಳ್ಳಲು ಹಾಗೂ ಮಾರಾಟ ಮಾಡುವ ನೂರಾರು ಕಂಪನಿಗಳಿದ್ದಾವೆ. ಆದರೆ ನಮ್ಮ ಬೆನಕ ಗೋಲ್ಡ್ ಕಂಪನಿಯು ನೀವು ಅಡಟ್ಟ ಚಿನ್ನವನ್ನು ಬಿಡಿಸಿ ಅಧಿಕ ಬೆಲೆಯನ್ನ ಕೊಡ್ತಾರೆ. ನೀವು ಮಾರಾಟ ಮಾಡಿದ ಒಡವೆಯನ್ನು ತಿಂಗಳ ಕಂತಿನ ಮುಖಾಂತರ ಮತ್ತೆ ಪಡೆಯಬಹುದು. ನಂಬರ್ ಅಂದ್ರೆ ನಾನು, ಕಂಪ್ನಿ ಅಂದ್ರೆ Benaka gold company.
Call Benaka Gold Company six three double six triple one triple nine.
ಮೂರು ವರ್ಷದಿಂದ ನನ್ನ ಹೆಂಡತಿ.